ಹುಬ್ಳಿ ಅಥವಾ ಬೆಳಗಾಂ ದಾಟ್ಬೇಕಾದ್ರೆ ನಿಮಗೆ ಈ ಸಿಗ್ನಲ್ ಬಂದ್ರೆ, ರೆಡ್ ಕಲರ್ ಲೈಟ್ ಬಂತಂದ್ರೆ ನೀವೇನ್ ಮಾಡ್ಬೇಕು? ನಿಲ್ಬೇಕು. ರೆಡ್ ಕಲರ್ ಬಂದಾಗ ನಿಲ್ಬೇಕು. ಅಕಸ್ಮಾತ್ ರೆಡ್ ಕಲರ್ ಹೋಗಿ ಯೆಲ್ಲೋ ಕಲರ್ ಬಂತಂದ್ರೆ ಏನಾಗಬೇಕು? ರೆಡಿ ಆಗ್ಬೇಕು. ನಿಮ್ ಗಾಡಿ ಬಂದ್ ಮಾಡಿ ನಿಲ್ಸಿರ್ತೀರಲ್ಲ, ಚಾಲು ಮಾಡ್ಬೇಕು. ಕಿಕ್ಕರ್ ಇದ್ರೆ ಕಿಕ್ಕರು, ಸ್ಟಾರ್ಟರ್ ಇದ್ರೆ ಸ್ಟಾರ್ಟರ್ ಚಾಲು ಮಾಡ್ಕೋಬೇಕು. ಅಂದ್ರೆ ಈ- ಈ ಕಲರ್ ಬಂದು ಐದು ಸೆಕೆಂಡ್ ಇರುತ್ತೆ. ಎಷ್ಟು ಸೆಕೆಂಡ್ ಇರುತ್ತೆ? ಐದು ಸೆಕೆಂಡ್. ಐದು ಸೆಕೆಂಡ್ ಒಳಗಡೆ, ಹತ್ತು ಸೆಕೆಂಡ್ ಒಳಗಡೆ ನೀವೇನ್ ಮಾಡ್ಬೇಕು? ಸ್ಟಾರ್ಟ್ ಮಾಡ್ಕೋಬೇಕು. ನಿಮ್ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಗ್ರೀನ್ ಬಿದ್ದ ಕೂಡಲೇ ಏನಾಗಬೇಕು? ಹಾ, ಗಾಡಿ ಮುಂದೆ ಚಾಲು ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಗ್ರೀನ್ ಅಂದ್ರೆ ಹೋಗ್ಬೇಕು, ಮುಂದೆ ಚಲಿಸಿ, ನಿಮಗೇನು ತೊಂದರೆ ಇಲ್ಲ ಅಂತ. ಗೊತ್ತಾಗ್ತಿದ್ಯಾ ನಾನು ಹೇಳೋದು? ಸೊ ಇದು ರೆಡ್ ಅಂದ್ರೆ ಏನ್ ಮಾಡ್ಬೇಕು? ನಿಲ್ಬೇಕು. ಗ್ರೀನ್ ಬಂದ ಯೆಲ್ಲೋ ಕಲರ್ ಬಂದ್ರೆ ರೆಡಿ ಆಗ್ಬೇಕು, ತಯಾರಾಗ್ಬೇಕು. ಮತ್ತೆ ಗ್ರೀನ್ ಕಲರ್ ಬಂದ್ರೆ ಚಲಿಸ್ಬೇಕು. ಅಲ್ಲಿ ಲೈಟ್ ಬಂದಿರುತ್ತೆ, ಸಮಯ ಬಂದಿರುತ್ತೆ, ಸೆಕೆಂಡ್ಸ್ ಬಂದಿರುತ್ತೆ. ಐದ್ ಸೆಕೆಂಡು, ಹತ್ತು ಸೆಕೆಂಡು, ಅಥವಾ ಕೆಲವೊಂದು ಬೆಂಗಳೂರಲ್ಲಿ ಟ್ರಾಫಿಕ್ ಬಹಳ ಇದ್ರೆ ಇಪ್ಪತ್ತೈದು ಸೆಕೆಂಡಿಗೆ ಬಿದ್ದ್ಬಿಡುತ್ತೆ, ವಾಪಸ್ ಹೋಗಿ ಮತ್ತೆ ರೆಡ್ ಬಂದ್ಬಿಡುತ್ತೆ. ರೆಡ್, ಗ್ರೀನು, ಯೆಲ್ಲೋ ಈ ತರ ಸಿಗ್ ಸಿಗ್ನಲ್ಗಳು ಕ್ಲಿಯರ್ ಆಗಿ ನಿಮಗೆ ಅಲ್ಲಿ ಸ- ಸಂಖ್ಯೆಯೊಂದಿಗೆ ತೋರಿಸ್ತಾ ಇರ್ತಾರೆ. ಇದು ನೀವು ಬೆಂಗಳೂರಲ್ಲಿ ಯಾವಾಗಾರು ಹೋದ್ರೆ ಈ ತರ ಎಲ್ಲ ನೋಡ್ತಿರ್ತೀರಿ. ಗೊತ್ತಾಗ್ತಿದೆಯಾ ನಾನು ಹೇಳೋದು? ಇದನ್ನ ಫಾಲೋ ಮಾಡಿದ್ರೆ ನಿಮ್ ಜೀವಕ್ಕೆ ಯಾವುದೇ ತೊಂದರೆ ಇಲ್ಲ. ಇದನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಿಮ್ ಜೀವಕ್ಕೆ ಏನಾಗುತ್ತೆ? ಅಪಾಯ ಆಗುತ್ತೆ. Very good. ಏನಾಗುತ್ತೆ? ಹಾ, ಇದನ್ನ ಫಾಲೋ ಮಾಡ್ಬೇಕು. ಎಲ್ಲರೂ ಫಾಲೋ ಮಾಡ್ತೀರಿ? ಆ ರಸ್ತೆಯಲ್ಲಿ ಓಡುವಾಗ, ರಸ್ತೆ ದಾಟುವಾಗ ಪಾದಚಾರಿಗಳಿಗೂ ಕೂಡ ಇರುತ್ತೆ, ಮನುಷ್ಯರ ಚಿತ್ರ ಇರುತ್ತೆ. ಅಲ್ಲೂ ಕೂಡ ಮನುಷ್ಯರ ಚಿತ್ರದಲ್ಲಿ ಹಸಿರು ಇರುತ್ತೆ, ಹಳದಿ ಇರುತ್ತೆ, ಮತ್ತೆ ರೆಡ್ ಇರುತ್ತೆ. ಗೊತ್ತಾಗ್ತಿದ್ಯಾ? ಕೆಲವೊಂದ್ ಕಡೆ ಸೌಂಡ್ ಕೂಡ ಹಾಕಿರ್ತಾರೆ ಅವರು, ಹಾರ್ನ್ ಹೊಡೆಯುತ್ತೆ, ಡಿ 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 ಅಂತ ಸೌಂಡ್ ಬರ್ತಿರುತ್ತೆ. ಅಂದ್ರೆ ನೀವು ಹೋಗಂಗಿಲ್ಲ ಅಂತ. ಆ ಅಂತ ಟೈಮ್ನಲ್ಲಿ ನೀವು ದಾಟಿದ್ರೆ ನಿಮಗೆ ಗಾಡಿಗಳು ಬಂದು ಆಕ್ಸಿಡೆಂಟ್ ಮಾಡ್ತವೆ ಅಂತ ಅರ್ಥವನ್ನ ಕೊಡುತ್ತೆ. ಗೊತ್ತಾಯ್ತು ಎಲ್ಲರಿಗೂ?
ಸೊ ವಿದ್ಯಾರ್ಥಿಗಳು ಈಗೊಂದು ಚಟುವಟಿಕೆ ಮಾಡ್ತಾ ಇದ್ದಾರೆ. ಬೈಕ್ ಚಲಾಯಿಸುವಾಗ ಮೊಬೈಲ್ ಬಳಕೆ ಮಾಡಿದರೆ ಹಾಗೂ ಹೆಲ್ಮೆಟ್ ಇಲ್ದಲೇ ಬಂದಾಗ ಏನಾಗುತ್ತೆ? ಸೊ ನೋಡ್ತಾ ಇದ್ದೀರಿ, ಒಬ್ಬ ಬೈಕ್ನಲ್ಲಿ ಮಾತಾಡಿಕೊಂಡು ಬೈಕ್ ಓಡಿಸ್ತಾ ಇದ್ದ ಕೆಂಪು ಟೋಪಿಯ ಹುಡುಗ, ಹಾಗೆ ಒಬ್ಬ ಹೆಲ್ಮೆಟ್ ಹಾಕ್ಕೊಂಡು ಡಬಲ್ ರೈಡಿಂಗ್ ಬರ್ತಾ ಇದ್ದ. ಸೊ ಬಿದ್ದ ನಂತರ ಹೆಲ್ಮೆಟ್ ಇರುವಂಥ ಹುಡುಗ ಎದ್ದು ತಲೆ ಕೆರ್ಕೊತಾ ಇದ್ದಾನೆ. ಅಂದರೆ ಅರ್ಥ, ಅವನ ಒಂದು ದೇಹದ ಪರಿಸ್ಥಿತಿ ಚೆನ್ನಾಗಿದೆ, ಅವನಿಗೇನೂ ಆಗಿಲ್ಲ. ಕಾರಣ ಅವನು ಧರಿಸಿದಂಥ ಹೆಲ್ಮೆಟ್ಟು. ಇನ್ನಿಬ್ಬರು ಎದ್ದೇಳಲೇ ಇಲ್ಲ, ಅವರಿಗೆ ತಲೆಗೆ ಗಂಭೀರವಾದ ಪೆಟ್ಟಾಗಿ ಅವರು ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದನ್ನು ನೋಡಿದರೆ ನಮಗೇನು ಅನಿಸುತ್ತೆ? ಸೊ ಕಂಪಲ್ಸರಿ ನಾವು ರಸ್ತೆ ದಾಟುವಾಗ ಏನು ಮಾಡಬಾರ್ದು? ಮೊಬೈಲ್ ಫೋನಲ್ಲಿ ಮಾತನಾಡಬಾರ್ದು, ಕಿವಿಗಿಟ್ಕೊಂಡು ನೋಡಿ ಆ ರೀತಿ ತೊಂದರೆ ಆಗುತ್ತೆ. ಸೊ ಮೊಬೈಲಲ್ಲಿ ಮಾತಾಡಲಿಲ್ಲ ಅಂತಿದ್ರೆ ಅವನಿಗೆ ಅಪಘಾತ ಆಗ್ತಾ ಇರಲಿಲ್ಲ. ಇನ್ನು ಹೆಲ್ಮೆಟ್ ಧರಿಸಿ ಹಿಂದ್ಗಡೆ ಕೂತ್ಕೊಂಡಿರೋ ವ್ಯಕ್ತಿ ಕೂಡ ಹೆಲ್ಮೆಟ್ ಧರಿಸಿಲ್ಲ. ಸೊ ಅವನು ಹೆಲ್ಮೆಟ್ ಹಾಕ್ಕೊಂಡಿದ್ದಿದ್ರೆ ಅವನು ಕೂಡ ಸವಾ ಬೈಕ್ ಸವಾರನ ಥರ ಎದ್ದು ಕೂತ್ಕೊಳ್ತಾ ಇದ್ದ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಕಂಪಲ್ಸರಿ ಹೆಲ್ಮೆಟನ್ನು ಧರಿಸಬೇಕು. ದ್ವಿಚಕ್ರ ವಾಹನ ಚಾಲನೆ ಮಾಡಬೇಕಾದ್ರೆ ನಮ್ಮ ಸುರಕ್ಷತೆ, ಅದರಲ್ಲಿ ತಲೆ ಭಾಗ ಪೆಟ್ಟಾದರೆ ಅದು ಬಹಳಷ್ಟು ಗಂಭೀರವಾದ ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದು ಈ ಒಂದು ಚಟುವಟಿಕೆ. ಹಾಗೆ ಮೊಬೈಲ್ ಬಳಕೆ ಖಂಡಿತ ವಾಹನ ಚಲಾಯಿಸುವಾಗ ಮಾಡಬಾರ್ದು.
ಅದಷ್ಟೇ ಅಲ್ಲದೆ ಈ ಟ್ರಾಫಿಕ್ ಸಿಗ್ನಲಲ್ಲಿ ಬರುವಂತಹ ಕೆಲವೊಂದು ಟ್ರಾಫಿಕ್ ಪೊಲೀಸ್ಗಳು ಕೊಡುವಂಥ ಸೂಚನೆ, ಹಾಗೆ ನಾವು ರಸ್ತೆ ದಾಟುವಾಗ ಯಾವ ರೀತಿಯಾದ ಸೂಚನೆಗಳನ್ನು ಫಾಲೋ ಅಪ್ ಮಾಡಬೇಕು, ಮತ್ತು ಎಡಬದಿಯಲ್ಲಿ ಪ್ರಯಾಣ ಮಾಡಬೇಕು, ಹಿಂದ್ಗಡೆ ಬರುವಂಥ ವಾಹನಗಳ ಕಡೆ ಗಮನ ಕೊಡಬೇಕು, ಮತ್ತು ನಾವು ಬಲಕ್ಕೆ ಚಲಿಸುವಾಗ ಯಾವ ರೀತಿ ಸಿಗ್ನಲನ್ನು ತೋರಿಸ್ತೀವಿ, ಟ್ರಾಫಿಕ್ ಪೊಲೀಸ್ನವರು ಯಾವ ರೀತಿ ನಮಗೆ ಸಿಗ್ನಲನ್ನು ಕೊಡ್ತಾರೆ. ಸೊ ಅಂದರೆ ಎಲ್ಲ ಕಡೆಯಿಂದ ಬರುವಂಥ ಗಾಡಿಗಳು ನಿಲ್ಲಬೇಕು ಅಥವಾ ಎದುರುಗಡೆ ಬರುವಂಥ ಗಾಡಿಗಳು ನಿಲ್ಲಬೇಕು, ಈ ರೀತಿಯಾದ ಸಿಗ್ನಲ್ಗಳು ನಮಗೆ ಗೊತ್ತಿರಬೇಕು. ಹಾಗೆ ರಸ್ತೆ ದಾಟಬೇಕಾದ್ರೆ ವಿದ್ಯಾರ್ಥಿಗಳು ಅಥವಾ ಯಾವುದೇ ಪಾದಚಾರಿ ಆಗಿರ್ಬೋದು ಜಿಬ್ರಾ ಕ್ರಾಸಿಂಗಲ್ಲಿ ಚಲಿಸಬೇಕು. ಜಿಬ್ರಾ ಕ್ರಾಸಿಂಗ್ ಇಲ್ಲ ಅಂತ ಹೇಳಿದರೆ ಎರಡು ರಸ್ತೆಯ ಎರಡೂ ಬದಿ ವಾಹನಗಳು ಬರದೇ ಇರೋದನ್ನು ಕನ್ಫರ್ಮ್ ಮಾಡಿಕೊಂಡು ನಿಧಾನವಾಗಿ ರಸ್ತೆಯನ್ನು ದಾಟಬೇಕು, ಯಾವುದೇ ಕಾರಣಕ್ಕೂ ಓಡೋಗಬಾರ್ದು. ಸೊ ಎಲ್ಲ ಸುರಕ್ಷತಾ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು ಅಂತ ಹೇಳ್ತಾ ಈ ಒಂದು ಚಟುವಟಿಕೆಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.